Three, two, one.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ಇಲ್ಲಿ ಅರಸೇನಾ ಪಡೆ ಯೋಧರ ಭವನ ಅಂತ ಇದೆ ಹಾಸನಲ್ಲಿ. ನಮ್ಮೂರು ಇದು ಹಾಸನ. ನೋಡಿ, ಬೆಂಗಳೂರಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡಿದ್ವಿ, ರಿಟೈರ್ಡ್ ಆದ ಫಂಕ್ಷನ್ ನಮ್ಮ ಮನೆಯವ್ರದ್ದು. ಇಲ್ಲಿಗೆ ಬಂದ್ವಿ, ಆಫೀಸ್ ಹತ್ರ ಕರೆದಿದ್ರು. ಫಸ್ಟು ನಾವು ಹಾಸನಿಗೆ ಬಂದಮೇಲೆ ಹಾಸನಿಗೆ ಬಂದಮೇಲೆ ಇಲ್ಲಿ ಎಲ್ಲರೂ ಸೇರ್ಕೊಂಡಿದ್ರು. ಎಲ್ಲ ರಿಟೈರ್ಡ್ ಆದವ್ರು, ಪೆನ್ಷನ್ ಹೋಗಿರೋರೆಲ್ಲ ಸೇರ್ಕೊಂಡಿದ್ರು. ನೋಡಿ, ಇನ್ನು ಯಾರೆಲ್ಲ ಡ್ಯೂಟಿಲಿದ್ದೀರಾ, ಯಾರು ಪೆನ್ಷನ್ ಹೋಗಿದ್ದೀರಾ, ನಮ್ಮ ಹಾಸನ ಡಿಸ್ಟಿಕ್ ಅವರಾಗಿದ್ದರೆ ಇಲ್ಲಿ ಬಂದು ಮೆಂಬರ್ಶಿಪ್ ಆಗಿ ತುಂಬ ಅನುಕೂಲ ಇದೆ ಮುಂದಕ್ಕೆ. ನೋಡಿ, ಇನ್ನು ಯಾರು ಮೆಂಬರ್ಶಿಪ್ ಆಗಿಲ್ಲ ಅವರೆಲ್ಲ ಆಗಿ. ನೋಡಿ, ಆಫೀಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಿದೆ. ಇವಾಗಷ್ಟೇ ಓಪನ್ ಆಯಿತು, ಇವಾಗ ಒಂದು ಆರು ತಿಂಗಳಾಗಿದೆ ಅಷ್ಟೇ ಓಪನ್ ಆಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಂದು ನಾಲ್ಕೈದು ಫೋರ್ಸರ್ ಸೇರ್ಕೊಂಡು ಈ ಆಫೀಸ್ ಓಪನ್ ಮಾಡಿರೋದು. ನೋಡಿ, ಇಲ್ಲಿ ಬಿ ಎಸ್ ಎಫ್ ಅವ್ರದ್ದಿದೆ, ಆ ಕಡೆ ಸಿ ಆರ್ ಪಿ ಎಫ್ ಅವ್ರದ್ದಿದೆ. ನೋಡಿ, ಇದು ಆಫೀಸ್ ರೂಮ್ ಮಾಡಿದ್ದಾರೆ. ಆಫೀಸ್ ರೂಮನ್ನು ತುಂಬ ದೊಡ್ಡದಿದೆ. ನಾನು ಸುಮ್ಮನೆ ವೀಡಿಯೋ ಮಾಡಿಕೊಂಡೆ ಇರಲಿ ಅಂತ. ನಮ್ಮ ಮನೆಯವ್ರಿಗೆ ಸನ್ಮಾನಕ್ಕೆ ಕರೆದಿದ್ರು ಇಲ್ಲಿ. ನೋಡಿ, ಎಲ್ಲ ಸನ್ಮಾನಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ನಾನು ಅದಕ್ಕೆ ಮುಂಚೆ ಒಂದು ವೀಡಿಯೋ ಮಾಡ್ತಾಯಿದ್ದೆ. ನೋಡಿ, ಎಲ್ಲರೂ ನಮ್ಮನೆ ಫ್ರೆಂಡೇನೆ, ಎಲ್ಲರೂ ಬಂದು ಕೂತ್ಕೊಂಡಿದ್ದಾರೆ. ನಾವು ಸ್ವಲ್ಪ ಲೇಟ್ ಆಯಿತು ನಾವು ಬರೋದು.
ಸಿ ಆರ್ ಪಿ ಸುಮಾರು ಮೂವತ್ತೆಂಟು ವರ್ಷಗಳ ಸೇವೆ ಮಾಡಿ ನಿಮಗೆಲ್ಲ ಗೊತ್ತೇ ಇದೆ, ಭಾರತದ ನಾನಾ ಮೂಲೆಗಳಲ್ಲಿ ಸೇವೆ ಮಾಡಿ ಸುರಕ್ಷಿತವಾಗಿ ಮರುಜನ್ಮ ಪಡೆದವರು ಇವತ್ತು ತನ್ನ ಸ್ವಗ್ರಾಮಕ ಸ್ವಗ್ರಾಮದ ಕರಾಳಿಗೆ ತೆರಳ್ತಾ ಇದ್ದಾರೆ.
ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಮನೆಯವರು, ನಾನು, ನಮ್ಮ ಮನೆಯವ್ರ ಹೊತ್ತಿಗೆ ಮಕ್ಕಳು ಬಂದಿದ್ದರು.
ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಊರಿಗೆ ಹೋಗೋ ಮುನ್ನ ನಮ್ಮ ಆಫೀಸಿಗೆ ಬಂದ್ಬಿಟ್ಟು ನಮ್ಮ ಸಂಘದ ಏನು ಒಂದು ರೀತಿ ರಿವಾಜಿದೆ ಅದರ ಪ್ರಕಾರ ನಮ್ಮ ಒಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ನಾವೆಲ್ಲರೂ ಸೇರಿ ಒಂದು ಸನ್ಮಾನ ಮಾಡೋಣ ಬನ್ನಿ.
ನೋಡಿ, ಸ್ಪೀಚ್ ಮಾಡ್ತಾಯಿದ್ದಾರೆ ನಮ್ಮ ಮನೆಯವ್ರ ಫ್ರೆಂಡೇನೆ. ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು ನಾವು ಬರೋ ಅಷ್ಟೊತ್ತಿಗೆ. ನಮ್ಮದೇ ಸ್ವಲ್ಪ ಲೇಟ್ ಆಯಿತು. ನೋಡಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಇವಾಗ.
ಶಾಲ್ ಶಾಲ್.
ಹಾಂ, ಇಲ್ಲಿ ಈ ಕಡೆ, ಹಾಂ ಹಂಗೆ ಈ ಕಡೆ ನೋಡಿ ಎಲ್ಲ ನೋಡಬೇಕು. ಇಟ್ಕೊಳ್ಳಿ ಸರ್ ಒಂಚೂರು. ಹಾಂ, ಇಲ್ಲಿ ನೋಡೋಣ.
ಇವಳು ನಮ್ಮ ದೊಡ್ಡಪ್ಪನ ಮಗಳೇ, ಇವಳು ಬಿ ಎಸ್ ಎಫ್ ಅವ್ರಿಗೆ ಮದುವೆ ಮಾಡಿಕೊಟ್ಟಿರೋದು. ಹಾಗಾಗಿ ಇವಳು ಬಂದಿದ್ದಾಳೆ. ಇಬ್ಬರು ಒಂದೇ ಊರು, ನಾನು ಇವಳು.
ಹ್ಞೂ, ಹಂಗೆ ನೋಡಿ ಇಲ್ಲಿ.
ನಗಬೇಕು, ಯಾಕೆ ನಗು ಬರಲ್ವಾ ನಿಮಗೆ? ಹಾ, ಹಂಗೆ.
ಎಲ್ಲರೂ ಫೋಟೋಗೆ ನಿಂತ್ಕೊಂಡ್ರು.
ಒಂಚೂರು ಕೆಂಚಣ ಹಂಗೆ ಹೋಗಿ, ಆ ಕಡೆಗೆ ಹೋಗಿ ಹಿಂದ್ಕೋಗಿ, ಒಂಚೂರು ಹಿಂದ್ಕೋಗಿ, ಇಲ್ಲ ಸ್ವಲ್ಪ ಹಿಂದ್ಕೋಗಿ ಹಂಗೆ.
ಬಂದಿರೋರಿಗೆಲ್ಲ ತುಂಬ thanks. ಈ ಥರ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರೆ ಅವ್ರಿಗೂ ಎಲ್ಲ ತುಂಬ thanks.
ಅಣ್ಣ, ನೀನು ಹಿಂದ್ಕೋಗೋಣ.
ತುಂಬ ಖುಷಿ ಆಯಿತು ಎಲ್ಲ ನೋಡಿ.
ಅವರು ಇವರು ನನಗೆ ಇವರು ಸದಾಳು, ನಮ್ಮ ಆಲೂರು ತಾಲೂಕು ಸದಾಳು, ತುಂಬ ಶ್ರಮಜೀವಿ.
ಅವ್ರದ್ದಾದ್ಮೇಲೆ ಇನ್ನೊಬ್ಬರು ಸ್ಪೀಚ್ ಮಾಡಿದರು.
ನನಗೆ ಏಯ್ಟಿ ನೈನ್ ಏಯ್ಟಿ ನೈನಲ್ಲಿ ಟ್ರೈನಿಂಗ್ ಮಾಡುವಾಗ ನನಗೆ ಆವಡಿ ಸಿಕ್ಕಿದ್ರು. ಇವರು ಅವಾಗ ನನಗೆ ಪರಿಚಯ. ಇವರ ಆದಾಯದಲ್ಲಿ ಮೂರು ತನಕ.
ಅವ್ರದ್ದಾಯಿತು. ಇವಾಗ ನಮ್ಮ ಮನೆಯವ್ರು ಮಾತಾಡ್ತಾ ಇದ್ದಾರೆ.
ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೆಚ್ಚು ಕಡಿಮೆ ನಮ್ಮ ನಮ್ಮ ಏಜವರೇ, ನಮ್ಮ ಜೊತೆಯವರೇ ಇರೋದು. ನಾವು ಒಟ್ಟಿಗೆನೆ ಎಲ್ಲರೂ ಸಹ ಒಂದೇ ಇದರಲ್ಲಿ ಎಲ್ಲರೂ ಒಂದೇ ದಾರಿನಲ್ಲಿ ಬಂದಿರೋರು. ನೀವು ನಿಮ್ಮ ಮುಂದೆ ಅಡ್ವಾನ್ಸ್ ಆಗಿ ಬಂದಿದ್ದೀರಾ. ನಾನು ಆದರೆ ಪೂರ ನಾನು ಯಾವಾಗ ನೈನ್ಟೀನ್ ಏಯ್ಟಿ ಸೆವೆನ್ನಲ್ಲಿ ಏಪ್ರಿಲ್ ಟ್ವೆಂಟಿ ಸೆವೆನ್ ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಹಾಸನ ಡಿಸ್ಟ್ರಿಕ್ನಲ್ಲಿ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಅದರಿಂದ ಎಲ್ಲರೂ ಫ್ಯಾಮಿಲಿ ಸಮೇತ ಇಲ್ಲಿ ಲೋಕಲ್ ಇದ್ರೆ ದಯವಿಟ್ಟು ಬೇಕಾದ್ರೆ ಅರ್ಧ ಗಂಟೆ ವೇಟ್ ಮಾಡೋಣ. ಎಲ್ಲ ಫ್ಯಾಮಿಲಿ ಜೊತೆ ಕರ್ಕೊಂಡು ಬನ್ನಿ ಊರಿಗೆ. ಎಲ್ಲರೂ ಪ್ರತಿಯೊಬ್ಬರು ಜೊತೆನಲ್ಲಿ ಬರ್ಬೇಕು ಅಂತ ನಾನು ಎಲ್ಲ.
ಕುಮಾರಣ್ಣನಿಗೆ ಮತ್ತು ಈ ಒಂದು ಸಂದರ್ಭದ ಆದರ್ಶ ದಂಪತಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡಿ. ಏನಕ್ಕೆ ಅಂದ್ರೆ, ಅರವತ್ತು ವರ್ಷ ಮುಗಿಸ್ಕೆ ಬಂದಿದ್ದೆ ಫಸ್ಟನೇ ದಂಪತಿ ನಮ್ಮ ಭವನಕ್ಕೆ ಬಂದ್ಬಿಟ್ಟು ಸನ್ಮಾನ ಅಂತ ಕೂತಿರೋದಂತ ನನಗನ್ಸುತ್ತೆ. ಅರವತ್ತು ವರ್ಷ ಕಂಪ್ಲೀಟ್ ಮಾಡಿ ಬಂದ್ರೆ ಫಸ್ಟ್ನೇ ದಂಪತಿ. ಇನ್ಮೇಲೆ ಎಲ್ಲರೂ ಕೂಡ ಅದೇ ತರ ಸೌಖ್ಯವಾಗಿ ಸುಖಕರವಾಗಿ ಬಂದು ಇದೇ ರೀತಿ ಇಲ್ಲಿ ಸನ್ಮಾನಕ್ಕೆ ದೇವರು ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಆ ದೇವರು ಕುಮಾರಣ್ಣ ಅವ್ರಿಗೆ ಏನು ಅಕ್ಕಿ ಬರುತ್ತೆ ಮತ್ತೆ ಮಾತಾಡ್ಕೊಂಡು.
ಇಪ್ಪತ್ತೆಂಟು ವರ್ಷ, ಸಾರಿ, ಮೂವತ್ತೆಂಟು ವರ್ಷ ದೀರ್ಘ ಸರ್ವಿಸ್ ಮಾಡ್ಕೊಂಡು ದೇಶ ಸೇವೆ ಸಲ್ಲಿಸಿ ಕ್ಷೇಮವಾಗಿ ಮನೆಗೆ ಹಿಂದಿರುಗಿದ್ದಾರೆ. ವರ್ಷ ಪರಮಾತ್ಮ ಅವರಿಗೆ, ಅವರ ಧರ್ಮಪತ್ನಿಯವರಿಗೆ, ಅವರ ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಳ್ಳೆ ಆಶೀರ್ವಾದ ಮಾಡಿ ಇನ್ನು ಮುಂದೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಯಶಸ್ಸು ಕಾಣಿಸ್ತಾರೆ ಅಂತ ನಾನು
ಫಂಕ್ಷನ್ನಿಗೆಲ್ಲ ಯಾರ್ಯಾರು ಬಂದಿದ್ರು ಎಲ್ಲರೂ ನಮ್ಮ ಹಾಸನ ಡಿಸ್ಟಿಕ್ ಅವರೇ.
ಹಾಗೆ ನಾವೆಲ್ಲರೂ ಕೂಡ ಅವರಿಗೆ ಹಾರೈಸೋಣ.
ಎಲ್ರಿಗೂ ತುಂಬ ತುಂಬ thanks. ಹಾಗೇನೇ ಫಂಕ್ಷನ್ ನಡೆಸ್ಕೊಟ್ಟಿದ್ದಕ್ಕೆ, ಸನ್ಮಾನ ಮಾಡಿದ್ದಕ್ಕೆ ಎಲ್ರಿಗೂ ತುಂಬ thanks.
ಇವರು ಮುಂದೆ ಚೆನ್ನಾಗಿರಲಿ ಅಂತೇಳಿ ಹಾರೈಸಿ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಹಾಗೆ ನಮ್ಮ ಬಿ ಎಸ್ ಎಫ್ ಏನು ಸಿ ಎ
ಯಾರಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ subscribe ಮಾಡ್ಕೊಂಡು ನೋಡಿ ಪ್ಲೀಸ್.